ಸ್ಪೆಷಲ್ ಊಟ ಇವತ್ತು ತುಂಬ ಸ್ಪೆಷಲ್. ಯಾಕಂದರೆ ಕಡೂರು ಹುಡುಗಿ ಒಬ್ಬರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಡೂರು ಹುಡುಗಿ ಬಂದರೆ ಸ್ಪೆಷಲ್ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ಕಡೂರು ಒಂದು ಸಣ್ಣ ಊರು. ಅಲ್ಲಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಇಂಟರ್ನ್ಯಾಷನಲ್ ಫೇಮ್ ಗಳಿಸ್ಕೊಂಡಂಥ ಒಬ್ಬರು ವ್ಯಕ್ತಿ ಬರ್ತಾ ಇದ್ದಾರೆ. ಇವರು ಅದ್ಭುತವಾದಂಥ ಕ್ರೀಡಾಪಟು. ಕ್ರಿಕೆಟ್ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ವರ್ಲ್ಡ್ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ 2000 ರನ್ಗಳನ್ನು ಗಳಿಸ್ಕೊಂಡು ಭಾರತಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂಥ ಒಂದು ಹುಡುಗಿ, ಕಡೂರಿನ ಹುಡುಗಿ, ನಮ್ಮ ಕರ್ನಾಟಕದ ಹುಡುಗಿ. ಆಕೆ ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೊಂದು ಸ್ಪೆಷಲ್ ಅಡುಗೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಯೋಚನೆ. ಸ್ಪೆಷಲ್ ಅಡುಗೆ ಅಂದ ತಕ್ಷಣ ಸ್ಪೆಷಲ್ ಏನು ಅಂತ ನೀವು ಕೇಳಬಹುದು. ನೋಡಿ, ಇಡೀ ವಾರ ಸ್ಪೆಷಲ್ ಮಾಡಬೇಕು ಅಂತ ಏನಂದ್ರೆ, ಇಡೀ ವಾರ ನಾವು ದೋಸೆ ಸ್ಪೆಷಲ್ ಮಾಡಬೇಕು ಅಂತ ಇದ್ದೀವಿ. I love dosa, variety of ದೋಸೆಗಳು ಮಾಡಬೇಕು. ಮಸಾಲೆ ದೋಸೆ, ಪ್ಲೇನ್ ದೋಸೆ ಇವೆಲ್ಲ ಕಾಮನ್, ಈರುಳ್ಳಿ ದೋಸೆ ಇವೆಲ್ಲ ಕಾಮನ್, ರವೆ ದೋಸೆ ಎಲ್ಲ ಕಾಮನ್. ನಾವು ಮಾಡೋ ದೋಸೆಗಳೇ ಬೇರೆ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ. ಸೊ ವೆರೈಟಿ ವೆರೈಟಿ ಆಫ್ ದೋಸೆಗಳನ್ನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಎಲ್ಲ ಸ್ಪೆಷಲ್ ದೋಸೆಗಳು. ಸೊ ಸ್ಪೆಷಲ್ ಅತಿಥಿ ಬರ್ತಾ ಇರೋದ್ರಿಂದ ಅವ್ರಿಗೂ ಒಂದು ಸ್ಪೆಷಲ್ ದೋಸೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ. ಯಾರಪ್ಪ ಇದು ಕ್ರಿಕೆಟ್ ಪಟು ಅಂತ ಯೋಚನೆ ಮಾಡ್ತಿದ್ರ? ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Veda Krishnamurthy. ಬರಬೇಕು ಬರಬೇಕು ಬರಬೇಕು. I am so glad you came to my show. Thank you very much.
Thank you ನನಗೆ ಇಲ್ಲಿ ಕರೆದಿದ್ದಕ್ಕೆ. ಫೈನಲಿ ನಾನು ಹಿತ ತುಂಬಾ ವರ್ಷದಿಂದ ಗೊತ್ತು, ಸೊ ನಿಮ್ಮನ್ನ ಮೀಟ್ ಮಾಡೋದು ಒಂದು ನೆಕ್ಸ್ಟ್ ಸ್ಟೆಪ್ ಆಗಿತ್ತು. ಅದು ಈ ತರ ಮೀಟ್ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಆಕ್ಚುಲಿ ಹಿತ ಭಾಳ ಹೇಳೋರು, ವೇದ ಹಿಂಗೆ ವೇದ ಹಿಂಗೆ, ನಾವೆಲ್ಲ ಕಾಮೆಂಟ್ರಿ ಮಾಡ್ತಾ ಇದ್ದೀವಿ ಒಟ್ಟಿಗೆ ಅಂತೆಲ್ಲ. ಸೊ ನನಗೆ ಹಿತಂಗೆ ಒಂದು 2-3 ಸಲ ಹೇಳಿದ್ದೆ, ನಿಂಗೆ ಅಷ್ಟು ಚೆನ್ನಾಗಿ ಗೊತ್ತಲ್ವ, ನಮ್ಮ ಬೊಂಬಾಟ್ ಭೋಜನ ಕರ್ಸೆ ಅವ್ರನ್ನ ಅಂತ.
ವರ್ಕ್ ಆಗಿದೆ, ಇನ್ಫ್ಲೂಯೆನ್ಸ್ ವರ್ಕ್ ಆಗಿದೆ.
ಸೊ ಇಲ್ಲ, so welcome to Bombat Bhojana.
Thank you.
Bombat ಭೋಜನದಲ್ಲಿ ನಾನು ಇಡೀ ವಾರ ದೋಸೆ ಸ್ಪೆಷಲ್ ಮಾಡ್ತಾ ಇದ್ದೀನಿ. I love dosa ಅಂತ. Do you love dosa?
ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ದೋಸೆ ಅಂದ್ರೆ, ಕಂಫರ್ಟ್ ಫುಡ್.
ನೋಡಿದ್ರ, ದೋಸೆ ಇಷ್ಟ ಪಡದೇ ಇರೋರು ಇಲ್ಲವೇ ಇಲ್ಲ, ಭಾರತ ದೇಶದಲ್ಲೇ ಇಲ್ಲ.
ಎಕ್ಸಾಕ್ಟ್ಲಿ, ನಾವು ಇಲ್ಲಿ ಭಾರತ ದೇಶದಲ್ಲ, ಆಚೆ ದೇಶದಲ್ಲಿ ಹೋದ್ರೂ ದೋಸೆನೇ ಇಷ್ಟ ಎಲ್ಲರಿಗೂ.
<laughs> ಓಕೆ, ಸೊ ಒಂದು ಸ್ಪೆಷಲ್ ದೋಸೆ ಮಾಡ್ಕೊಡ್ತೀನಿ, ಓಕೆನಾ?
Okay okay okay
ಅದು ಮಾಡ್ತಾ ಮಾಡ್ತಾ ತಿನ್ನೋಣ. so ಇವತ್ತು ನಾನು ಮಾಡ್ತಾ ಇರುವಂಥ ಸ್ಪೆಷಲ್ ದೋಸೆ ಕಾಯಿ ದೋಸೆ.
okay okay.
okay, ತೆಂಗಿನಕಾಯಿ ದೋಸೆ. ಇದು ವಿಶೇಷ ಇವತ್ತಿಂದು.
ತೆಂಗಿನಕಾಯಿ ದೋಸೆ ಮಾಡುವ ವಿಧಾನ: ದೋಸೆ ಹಿಟ್ಟು ರೆಡಿ. ಈ ಹಿಟ್ಟನ್ನು 8 ಗಂಟೆಗಳ ಕಾಲ ಸೆಟ್ ಆಗಲು ಬಿಟ್ಟು ರೆಡಿ ಮಾಡಿಟ್ಟುಕೊಳ್ಳಿ. ಚಟ್ನಿ ರೆಡಿ ಮಾಡಲು ಮಿಕ್ಸಿ ಜಾರಿಗೆ 1 ಕಪ್ ತೆಂಗಿನಕಾಯಿ ತುರಿ, 5 ಹಸಿಮೆಣಸಿನಕಾಯಿ, ಅರ್ಧ ಕಪ್ ಹುರಿಗಡಲೆ, ಸ್ವಲ್ಪ ಇಂಗು, ಹುಣಸೆ ಹಣ್ಣು, 1 ಇಂಚು ಹಸಿ ಶುಂಠಿ, ಸ್ವಲ್ಪ ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಬಿ ಗಟ್ಟಿ ಚಟ್ನಿ ರೆಡಿ ಮಾಡಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಅದನ್ನು ವರ್ಗಾಯಿಸಿ. ಒಗ್ಗರಣೆ ಪಾತ್ರೆ.
ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ 1 ಚಮಚ ಉದ್ದಿನಬೇಳೆ ಹಾಕಿ ಹೊಂಬಣ್ಣ ಬರುವವರೆಗೂ ಹುರಿದು ಕರಿಬೇವಿನ ಸೊಪ್ಪು ಹಾಕಿ ಈ ಒಗ್ಗರಣೆಯನ್ನು ಚಟ್ನಿಗೆ ಸೇರಿಸಿ. ರುಬ್ಬಿ 8 ಗಂಟೆಗಳ ಕಾಲ ಇಟ್ಟು ಉದುಗು ಬಂದ ಕಾಯಿ ದೋಸೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ. ದೋಸೆ ಹಂಚನ್ನು ಚೆನ್ನಾಗಿ ಕಾಯಿಸಿ ದೋಸೆ ಹಿಟ್ಟನ್ನು ಸೌಟಿನಿಂದ ತೆಗೆದು ಕಾದ ಹಂಚಿನ ಮೇಲೆ ಗುಂಡಾಗಿ ಹುಯ್ದು ಮೇಲೆ ಸ್ವಲ್ಪ ಎಣ್ಣೆ ಸವರಿ ಬೇಯಿಸಿ. ಬೆಂದ ನಂತರ ತಟ್ಟೆಗೆ ತೆಗೆದು ಹಾಕಿ. ರುಚಿ ರುಚಿಯಾದ ಕಾಯಿ ದೋಸೆಯನ್ನು ಚಟ್ನಿಗೆ ನೆಂಚಿಕೊಂಡು ಡಜನ್ ಗಟ್ಟಲೆ ಜಮಾಯಿಸಿ.
ಇದು ತೆಂಗಿನಕಾಯಿಯ ಫ್ಲೇವರು ಗಮ್ ಅಂತ ಬರಬೇಕು.
ನಿಮಗೂ ಒಂದು ಬೈಟ್ ತಿನ್ಸ್ಲಾ?
ನಾನು ಮಾಡ್ಕೋತಾ ಇದ್ದೀನಿ, ನೀನು ತಿಂದ್ಬಿಟ್ಟ ಮೇಲೆ ನಾನು ತಿನ್ನೋದು. ಸೊ ಕ್ರಿಕೆಟ್ ಆಟ ಆಡ್ತಾ ಇದ್ದಿದ್ದು ಒಂದು ಕಡೆ, ಈ ಕಾಮೆಂಟ್ರಿಗೆ ಹೋಗಿದ್ದು ಹಿಂಗೆ? I mean ಅದು ಅದ್ರಲ್ಲಿ ಇಂಟ್ರೆಸ್ಟ್ ಏನಕ್ಕೆ ಬಂತು?
ಆಕ್ಚುಲಿ ನಾವು ಕ್ರಿಕೆಟ್ ಆಡ್ಬೇಕಾದ್ರೆ ಇಂಟರ್ವ್ಯೂಸ್ ಎಲ್ಲ ಇರುತ್ತಲ್ಲ ಚಾನೆಲ್ ಕಡೆಯಿಂದ.
ಹ್ಮ್
ಸೊ ಅವ್ರ ಇಂಟರ್ವ್ಯೂಸ್ ಬರೋ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಮಾತು ಸ್ವಲ್ಪ ಜಾಸ್ತಿನೇ ಮುಂಚೆಯಿಂದನು.
ಹ್ಮ್
ಸೊ ಮಾತಾಡ್ತಾ ಇರ್ಬೇಕಾದ್ರೆ ಇಂಟರ್ವ್ಯೂಸ್ ಎಲ್ಲ ಕೊಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ನೀನು ಕ್ರಿಕೆಟ್ ಬಿಟ್ಟಿದ ತಕ್ಷಣ ಬಂದ್ಬಿಡು, ನಾವು ನಿಮ್ಗೆ ಕಾಮೆಂಟ್ರಿಗೆ ಜಾಯಿನ್ ಮಾಡಿಸ್ಕೋತೀವಿ ಅಂತ.
ಹ್ಮ್
ಸೊ ನಾನು ಕಾಮಿಡಿಯಾಗಿ ತಗೊಂತಾ ಇದ್ದೆ, ಏನು ಸೀರಿಯಸ್ ಆಗಿ ತಗೋತಾ ಇಲ್ಲ ಅಂತ. ಬಟ್ ಆ ಮಧ್ಯದಲ್ಲಿ ಕೋವಿಡ್ ಪೀರಿಯಡ್ ಆದಾಗ ಲಾಕ್ಡೌನ್ ಇತ್ತು, ಅಷ್ಟು ಕ್ರಿಕೆಟ್ ನಾವು ಆಡ್ತಾ ಇರ್ಲಿಲ್ಲ. ಸೊ ಮೆನ್ಸ್ದು IPL ಕೂಡ ಶಿಫ್ಟ್ ಆಯ್ತು. ಅರ್ಧ IPL ಆಡಿ ಇನ್ನು ಅರ್ಧ IPL ಅಕ್ಟೋಬರ್ಗೆ ಶಿಫ್ಟ್ ಆದಾಗ ಆ ಟೈಮಲ್ಲಿ ಫೋನ್ ಮಾಡಿದ್ರು ಮತ್ತೆ ಚಾನೆಲ್ ಅವರು, ಫ್ರೀ ಇದ್ದೀರಾ ಈ ಒಂದು 10 ಡೇಸ್ ಕಾಮೆಂಟ್ರಿ ಮಾಡೋದಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಯೋಚನೆ ಮಾಡಿದೆ, ಎನಿವೇಸ್ ಏನು ಕ್ರಿಕೆಟ್ ನಾವು ಆಡ್ತಾ ಇಲ್ಲ, ಮನೇಲೇ ಕುತ್ಕೊಂಡಿದ್ದೀವಿ, ಸರಿ ಒಂದು ಟ್ರೈ ಮಾಡೋಣ ಅಂತ ಕಾಮೆಂಟ್ರಿಗೆ ಹೋದೆ. ಅದು ಅಲ್ಲಿಂದ ಜರ್ನಿ ಹೇಗಾಯ್ತು ಅಂದರೆ ಆಲ್ಮೋಸ್ಟ್ ಇವಾಗ 3 ಇಯರ್ಸ್ ಆಯಿತು ಕಾಮೆಂಟ್ರಿ ಮಾಡ್ತಾ ಇದ್ದಿದ್ದು. ಸೊ ಯಾವಾಗ ಯಾವಾಗ ನಾನು ಕ್ರಿಕೆಟ್ ಆಡ್ತಾ ಇರಲ್ವ ಅಥವಾ ಆಫ್ ಸೀಸನ್ ಅಂತ ಏನಿರುತ್ತೋ ಅವಾಗ ಹೋಗ್ಬಿಟ್ಟು ಕಾಮೆಂಟ್ರಿ ಜಾಯ್ನ್ ಆಗ್ತೀನಿ.
ಹ್ಮ್ ಅಬ್ಬಾ, ಮೊದಲನೇದೇನಂದ್ರೆ ಈ ದೋಸೆ ಒಳ್ಳೆ ಸ್ಪಂಜ್ ಥರ ಇರುತ್ತೆ, ಸಾಫ್ಟ್ ಆಗಿರುತ್ತೆ. ಓಕೆ, ಪರ್ಫೆಕ್ಟ್, ಹೂವು ಹೂವು ಇದ್ದಂಗಿದೆ.
ಇದು ಟೆಕ್ಸ್ಚರ್ ನೀವು ಹೇಳ್ದಂಗೆ ತುಂಬಾನೇ ಡಿಫ್ರೆಂಟ್ ಬೇರೆ ದೋಸೆಗೂ ಇದಕ್ಕೂ.
ಹಾ, ನೋಡಕ್ಕೆ ಖಾಲಿ ದೋಸೆ ಥರ ಇದೆ, ಆದರೆ ಖಾಲಿ ದೋಸೆ ಅಲ್ಲ. ಯಾಕಂದ್ರೆ ತೆಂಗಿನಕಾಯಿ ಘಮ, ಆ ತೆಂಗಿನಕಾಯಿ ಫರ್ಮೆಂಟ್ ಆಗಿರೋದು ಅದೊಂದು ವಿಶೇಷವಾಗಿ ಘಮ ಬರುತ್ತೆ. ಹ್ಮ್ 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 ಸೂಪರ್.